ನಮಸ್ಕಾರ. ಇವತ್ತು ಶನಿವಾರ. ಸೊ ಪಬ್ಲಿಕ್ ರಿಯಾಕ್ಷನ್ಸು ಕ್ಯಾಚ್ ಮಾಡೋಣ ಅಂತ ಗಾಡಿ ತಗೊಂಡು ಹೊರಟೆ. ನೋಡಿ, ನಮ್ಮ ಕನ್ನಡಿಗ. ಇದು TC ಪಾಳ್ಯದಲ್ಲಿ. ನಾನು ಜಾಸ್ತಿ ಹೊತ್ತು ಇಲ್ಲೇ ಇರ್ತೀನಿ ನಮ್ಮ ಫ್ರೆಂಡ್ಸ್ ಜೊತೆ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಪಬ್ಲಿಕ್ ರಿಯಾಕ್ಷನ್ಸು. ಜನ ಹೇಗೆ ರಿಯಾಕ್ಟ್ ಮಾಡ್ತಾರೆ ಗಾಡಿ ನೋಡಿ ಅಂತ ನೋಡಿ, ಈ ವಿಡಿಯೋಲ್ಲಿ ಗೊತ್ತಾಗುತ್ತೆ. ಪ್ಲಸ್ಸು ಅವ್ನ ಕೀ ಅಂಗಡಿಯವನು ನನ್ನ ಫ್ರೆಂಡು. ಅವ್ನಿಗೆ ಹೇಳಿದೆ, ಬಂದೆ ಇರು ಮಗ, ಒಂದು 5 ನಿಮಿಷ ವೀಡಿಯೋ ಮಾಡ್ಕೊಂಬರ್ತೀನಿ ಅಂತ ಹೊರಟೆ. ಈ ಸ್ಪಾಟು ತುಂಬ ಜನಕ್ಕೆ ಗೊತ್ತಿರುತ್ತೆ. TC Palya signal ಹತ್ರ ದೇವು ಬೇಕರಿ ಅಂತಿದೆ. ನಾನು ಯಾವಾಗೂ ರಜೆಯಲ್ಲಿ ಇರಬೇಕಾದ್ರೆ ಅಲ್ಲೇ ಇರ್ತೀನಿ. ಸೊ ನೋಡಿ, ಇಲ್ಲಿಂದ ನಮ್ಮ ಪ್ರಯಾಣ ಸ್ಟಾರ್ಟ್ ಆಗುತ್ತೆ ಪಬ್ಲಿಕ್ ರಿಯಾಕ್ಷನ್ಸ್ ಕ್ಯಾಚ್ ಮಾಡೋಕ್ಕೆ. ನೋಡಿ, ಕಂಪ್ಲೀಟ್ ವಿಡಿಯೋ ನೋಡಿ. ಅಲ್ಲಿ ಮುಂದೆ ಒಂದು ಬೋರ್ಡ್ ಕಾಣ್ತಾ ಇದೆಯಲ್ಲ, ಅಟ್ಟಿಕಾ ಅಂತ. ಅಲ್ಲೊಂದು ಜಿಮ್ ಇತ್ತು ಮೊದಲು. ನಾನು ಜಿಮ್ ಟ್ರೈನಿಂಗ್ ಮಾಡಬೇಕಾದ್ರೆ ನಾನು ಅಲ್ಲೂ ಟ್ರೈನ್ ಮಾಡಿದ್ದೀನಿ. ಆಲ್ಮೋಸ್ಟ್ 2 ವರ್ಷ ಟ್ರೈನಿಂಗ್ ಮಾಡಿದ್ದೆ. ಸೊ ಈ ಏರಿಯಾ ನನಗೆ ತುಂಬ ಹಳೇದು. ನೋಡಿ, ಪಬ್ಲಿಕ್ ಯಾವ ಥರ ಈಗ ರಿಯಾಕ್ಟ್ ಮಾಡ್ತಿದ್ದಾರೆ ಅಂತ. ನಾನು ಈ ಏರಿಯಾದಲ್ಲಿ almost 7 years as a gym trainer ಕೆಲಸ ಮಾಡಿದ್ದೀನಿ. ಸೊ ಇಲ್ಲಿ ನನಗೆ ಪರಿಚಯಸ್ಥರು ಜಾಸ್ತಿ. ಆದರೂ ನಾನು ಈ ವಿಡಿಯೋ ರಿಯಾಕ್ಷನ್ ಎಲ್ಲ ಮಾಡ್ತಾಯಿದ್ದೀನಲ್ಲ, ಸೊ ಇವರೆಲ್ಲ ನನಗೆ ಅಂದರೆ ಫಸ್ಟ್ ಟೈಮ್ ನಾನು ಜೀಪ್ ನೋಡಿರೋರು. ಸೊ ಅವರ ರಿಯಾಕ್ಷನ್ ಹೇಗಿದೆ ಅಂದ್ಬಿಟ್ಟು ಅವರು ವ್ಯಕ್ತಪಡಿಸ್ತಿದ್ದಾರೆ. ಆಮೇಲೆ ನನಗಂತೂ ಒಂದು ಅರ್ಥ ಆಗಲ್ಲ. ನೋಡಿ, ಈ ರೋಡ್ನಲ್ಲಿ ಹೋಗ್ತಾಯಿನಲ್ಲ, ಸೊ ಈ ರೋಡು ಎಷ್ಟು ಸತಿ ಸರಿ ಮಾಡಿಸ್ತಾರೆ ಅಂತ ಗೊತ್ತಿಲ್ಲ. ನಾನು ನೋಡಿರೋ ಪ್ರಕಾರ ಒಂದು 10-20 ಸರಿ ಯಾರಾದರೂ ಈ ರೋಡ್ ಅಗದು ಮತ್ತೆ ರೆಡಿ ಮಾಡಿದ್ದಾರೆ. ಅದೇನಾಗಿದೆ ಗೊತ್ತಿಲ್ಲ ಈ ರೋಡಿಗೆ. ಆದರೆ ನಾನು ಯಾವತ್ತೂ ಈ ರೋಡಿಗೆ ಬರಬೇಕಂದ್ರೆ ತುಂಬ ಸತಿ ಯೋಚನೆ ಮಾಡ್ತೀನಿ. ನೋಡಿ, ಈ ವಾಹನ ಯಾವಾಗೂ ಇಲ್ಲೇ ನಿಂತಿರುತ್ತೆ. ಒಂದು ಕನ್ಸ್ಟ್ರಕ್ಷನ್ ನಡೀತಾ ಇರುತ್ತೆ, ಇಲ್ಲ ರೋಡ್ ರೆಡಿ ಆಗ್ತಾ ಇರುತ್ತೆ. ಸೊ ಮೇ ಬಿ ಅದು ರೆಗ್ಯುಲರ್ ಗಿರಾಕಿ ಅನಿಸುತ್ತೆ. ಆಮೇಲೆ ನೋಡಿ, ಸ್ಕೂಲ್ ಹುಡುಗರು. ಆಮೇಲೆ ಇದು ಮಾಲು ಚಿಕ್ಕದಾಗಿ ಹೊಸ್ದಾಗಿ ಓಪನ್ ಆಗಿದೆ ನಮ್ಮ KR ಪುರಮಲ್ಲೇ. So exactly KR Puram extension ಹತ್ರ ಕೆರೆ ಇದೆ, ಕೆರೆಗೆ ಆಪೋಸಿಟಲ್ಲೇ ಇದೆ ಇದು ಮಾಲು. ಸೊ ಈ ಜುಡಿಯೋ ಅಲ್ಲಿ ಒಳ್ಳೆ ಕಲೆಕ್ಷನ್ಸ್ ಇದೆ ನೋಡಿ. ನಾನು ಆಲ್ರೆಡಿ ವಿಸಿಟ್ ಮಾಡಿದ್ದೀನಿ ಈ ಸ್ಟೋರ್ಗೆ. ಪರವಾಗಿಲ್ಲ, ಸೊ ಮತ್ಲಬ್ ಇದು ಚೆನ್ನಾಗಿದೆ, ಡಿಸೈನ್ಸು ಚೆನ್ನಾಗಿದೆ, ಕ್ಲಾತ್ ಕ್ವಾಲಿಟಿನೂ ಚೆನ್ನಾಗಿದೆ, plus price budget wise favourable ಆಗಿದೆ.
ಆಮೇಲೆ ಹಾಗೆ ಹೊರಡೋಣ ಅಂತ ಮುಂದೆ ಹೋಗ್ತಾ ಇದ್ದೆ. ಅಷ್ಟರಲ್ಲಿ ನೋಡಿ ಇಲ್ಲಿ ನಾನು ಹೇಳ್ದಂಗೆ ನೋಡಿ ಮತ್ತೆ ಅಲ್ಲಿ ಹಾಕ್ದವ್ರು ನೋಡಿ ರೋಡ್ ರೆಡಿ ಮಾಡ್ತವ್ರೆ. ಮತ್ತೆ ಈ ಶನಿವಾರ ಭಾನುವಾರ ಬಂದರೆ ಜನ ಮನೆಯಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ, ಎಲ್ಲಂದರೆ ಅಲ್ಲಿ ಓಡಾಡ್ತಾ ಇರ್ತಾರೆ. ಯಾಕಂದರೆ ಅವ್ರಿಗೆ ಸಿಗೋದೇ ಸ್ಯಾಟರ್ಡೇ ಸಂಡೇ. ನಂತರ ನನಗೂ ಅಷ್ಟೇ, ಸ್ಯಾಟರ್ಡೇ ಸಂಡೇ ಬಂತು ಅಂದರೆ ಮನೇಲಿ ಕೂರೋಕ್ಕೆ ಆಗಲ್ಲ ಗುರು. ಒಂದು ಗಾಡಿ ಹತ್ಕೊಂಡು ಆಚೆ ಹೋಗ್ತೀನಿ, ಇಲ್ಲ ನಾನು ಬೆನಲ್ಲಿ ಹತ್ಕೊಂಡು ಸರ್ವಿಸ್ ಮಾಡಿಸ್ಕೊಂಡು ಎಲ್ಲಾದರೂ ಒಂದು ಟ್ರಿಪ್ ಹೊಡಿತೀನಿ, ಇಲ್ಲ ಫ್ರೆಂಡ್ಸ್ ಜೊತೆ ಎಲ್ಲಾದರೂ ಔಟಿಂಗ್ ಹೋಗ್ತೀನಿ, ಇಲ್ಲ ಯಾರಾದರೂ ಮೀಟ್ ಆಗಬೇಕು ಅಂತ ಹೇಳಿದ್ರೆ ಅವ್ರನ್ನ ಮೀಟ್ ಆಗೋಕೆ ಹೋಗ್ತೀನಿ, ಇಲ್ಲ ಈ ಥರ ಸುಮ್ಮನೆ ಒಂದು ಏರಿಯಾದಲ್ಲಿ ಒಂದು ರೌಂಡ್ ಹಾಕ್ತೀನಿ. ಈ ಥರ ಮಾಡಬೇಕಾದ್ರೆ ನೋಡಿ ಇದು ನಂದು, ನಾನು ಯಾವಾಗೂ ಮರೆಯೋಕ್ಕಾಗಲ್ಲ ಈ ರೋಡನ್ನ. ಯಾಕಂದರೆ ನನಗೆ ವಿದ್ಯೆ ಕಲಿಸಿದ ರೋಡ್ ಇದು, ನಮ್ಮ GFGC college road. ನಾನು ಓದಿದ್ದು ಕಾಲೇಜ್ ಇದೇನೆ. ಸೊ ನಾನು ತುಂಬ ಸತಿ ಈ ಕಡೆ ಬರ್ತೀನಿ, ಯಾರಾದರೂ ಹಳೆಯೊಬ್ಬರು ನನ್ನ ಫ್ರೆಂಡ್ಸ್ ಯಾರಾದರೂ ಸಿಗ್ತಾರಾ, ಆ ಮೆಮೊರೀಸ್ ಎಲ್ಲ ಇದು ಮಾಡೋಣ ಅಂತ. ನೋಡಿ ಇನ್ನೊಬ್ಬ ಸಿಕ್ದ, ಇವನು ಹಳೇ ಕಾಲೇಜ್ ಮೇಟ್. ಇವನು ನನ್ನ ನೋಡಿ, ನಾನಂತೂ ಅವನ್ನ ಕಂಡುಹಿಡ್ದಿಲ್ಲ, ಆದರೆ ಅವನು ನನ್ನ ನೋಡಿಬಿಟ್ಟು ಕಂಡುಹಿಡಿದ್ಬಿಟ್ಟು ಸೈಡಿಗೆ ಹಾಕು ಗಾಡಿ ಅಂತ ಹೇಳ್ದ. ಸರಿ ಅಂದ್ಬಿಟ್ಟು ಮುಂದೆ ಹೋಗಿ ಸೈಡಿಗೆ ಹಾಕಿ ಒಂದು 5 ನಿಮಿಷ ಮಾತಾಡಿದೆ ಅವನ ಹತ್ರ. ಅಯ್ಯೋ, ನನಗೆ ಆಫ್ಟರು ತುಂಬ ವರ್ಷದ ನಂತರ ಒಬ್ಬನೇ ಗುರು ಕಾಣಿಸಿದ್ದು ನನಗೆ ಈ ಕಾಲೇಜ್ ಹತ್ರ. ನಾನು ನನ್ನ ಜೊತೆ ಓದಿರೋರಲ್ಲಿ ಎಲ್ಲ ಹೊಸ ಹುಡುಗರೇ. ಸೊ ಕಾಲೇಜ್ ಒಳಗೆ ಹೋಗ್ಬೇಕು ಅಂದ್ರೂ ನನಗೇನು ಯಾರೂ ಇದು ಮಾಡಲ್ಲ. ಆದರೆ ಯಾರೂ ಫ್ರೆಂಡ್ಸ್ ಕಾಣಲ್ವಲ್ಲ, ಸೊ ಹೋಗಿ ಏನು ಪ್ರಯೋಜನ. ನಮ್ಮ ಟೀಚರ್ಸ್ ಇದ್ದಾರೆ, ನನಗೆಲ್ಲೂ ಇಲ್ಲೂ ಇವಾಗ ಹೋದ್ರೂ ನನ್ನ ಕಂಡುಹಿಡಿತಾರೆ. ಹೋಗ್ಬೇಕು ಅನಿಸುತ್ತೆ ತುಂಬ ಸತಿ, ಹೋಗ್ಬೇಕು, ನಮ್ಮ ಟೀಚರ್ಸ್ ಜೊತೆ ಎಲ್ಲ ಮಾತಾಡಬೇಕು, ಅವರು ಹೆಂಗಿದ್ದಾರೆ ಎಲ್ಲ ವಿಚಾರಿಸ್ಬೇಕು ಅಂತ. ಆದರೆ ಸಿಚುವೇಶನ್ ಯಾವ ಥರ ಇರುತ್ತೆ ಅಂದರೆ ಹೋಗೋಕ್ಕೆ ಟೈಮ್ ಆಗಲ್ಲ. ಇನ್ನೂ ನಾನು ಓದಿದ್ನಲ್ಲ, ಸೊ ಹೈಸ್ಕೂಲು ಸ್ಕೂಲಿಂಗ್ ಎಲ್ಲ ಮಾಡಿದ್ನಲ್ಲ, ಆ ಟೀಚರ್ಸು ಇವಾಗೂ ಕಾಂಟ್ಯಾಕ್ಟಲ್ಲಿದ್ದಾರೆ, ಕಾಲ್ ಮಾಡ್ತಾರೆ, ಕರೀತಾರೆ. ಸೊ ಏನಿದ್ರೂ ಸ್ಕೂಲ್ ಮೆಮೊರೀಸು ಕಾಲೇಜ್ ಮೆಮೊರೀಸ್ ಎಲ್ಲ ಮರೆಯೋಕ್ಕಾಗಲ್ಲ. ಹಾಗಂತ ಅದು ಮತ್ತೆ ನಾವೆಷ್ಟೇ ಟ್ರೈ ಮಾಡಿದ್ರೂ ಅದು ಮತ್ತೆ ರಿಟರ್ನ್ ಬರಲ್ಲ. ಸೊ ನಾವು ಇರಬೇಕಾದ್ರೆ ಸ್ಕೂಲಲ್ಲಿ ಕಾಲೇಜಲ್ಲಿ ಏನು ಮೆಮೊರೀಸ್ ಮಾಡ್ಕೊಂಡಿರ್ತೀವಿ, ಆ ಮೆಮೊರೀಸ್ನ ಜೋಪಾನವಾಗಿ ಸೇವ್ ಮಾಡ್ಕೋಬೇಕಷ್ಟೇ. ಮೆಮೊರಿಯಲ್ಲಿ ನೆನಪು ಬಂದಾಗೆಲ್ಲ ಅದನ್ನು ಹೋಗ್ಬಿಟ್ಟು ರಿವೈಸ್ ಮಾಡ್ಕೋಬೇಕಷ್ಟೇ. ಆದರೆ ಅದು ಬಿಟ್ಟರೆ ಬೇರೆ ಏನೂ ಮಾಡೋಕ್ಕಾಗಲ್ಲ. ನೋಡಿ ಜನ ಎಷ್ಟು ಬ್ಯುಸಿ ಇರ್ತಾರೆ, ಅವ್ರವ್ರ ಕೆಲಸದಲ್ಲಿ ತುಂಬ ಬ್ಯುಸಿ ಇರ್ತಾರೆ. ಯಾರು ಎಲ್ಲಿ ಹೋಗ್ತಾ ಇದ್ದಾರೆ, ಏನು ಮಾಡ್ತಾಯಿದ್ದಾರೆ, ಯಾವ ಕಡೆಯಿಂದ ಗಾಡಿ ಬರ್ತಾಯಿದೆ, ಏನೂ ಗೊತ್ತಾಗೋದೇ ಇಲ್ಲ ನಮ್ಮ ಜನಕ್ಕೆ.
ಜಸ್ಟ್ ಯಾರಾದರೂ ಹೊಸ ಗಾಡಿ ಬಂತಾ, ಯಾರಾದರೂ ವಿಚಿತ್ರವಾಗಿ ಕಾಣಿದ್ರಾ, ಅವ್ರನ್ನ ಗುರಾಯಿಸ್ಕೊಂಡು ನೋಡೋದೇ ನಮ್ಮ ಜನ. ಇನ್ನೇನು ಮಾಡ್ತಾರೆ ಹೇಳಿ. ನನಗೂ ಆಕ್ವರ್ಡ್ ಫೀಲ್ ಆಗುತ್ತೆ ಜನ ಆ ಥರ ಗುರಾಯಿಸಿದಾಗ. ಇವತ್ತು ನಾನು ಏನಕ್ಕೆ ರಿಯಾಕ್ಷನ್ ವೀಡಿಯೋ ಮಾಡಬೇಕು ಅಂತಿದ್ದೆ ಅಂದರೆ, ಸೊ ನಾನು ಯಾವಾಗ ಆಚೆ ಹೋದ್ರೂ ನನ್ನ ಕೈಯಲ್ಲಿ ಕ್ಯಾಮ್ರಾ ಇರೋಲ್ಲ, ಮೊಬೈಲ್ ಇರೋಲ್ಲ. ಜನ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂದರೆ, ಏನೋ ಒಂಥರ ದೊಡ್ಡ ಆನೆ ರೋಡಿಗೆ ಬಂದೈತೆ, ಫಸ್ಟ್ ಟೈಮ್ ಆನೆನ ನೋಡೋರೆ ಅನ್ನೋ ಥರ ರಿಯಾಕ್ಟ್ ಮಾಡ್ತಾರೆ. ಸೊ ಪ್ರತಿ ಸಲ ನನಗೆ ಚೆನ್ನಾಗಿ ಫೀಲ್ ಆಗೋದು. ಇವತ್ತು ಅದಕ್ಕೆ ಅದನ್ನೇ ಇವತ್ತು ರೆಕಾರ್ಡ್ ಮಾಡೋಣ, ನಮ್ಮ ಜನಕ್ಕೆ ನಮ್ಮ ವೀಕ್ಷಕರಿಗೆ ತೋರಿಸೋಣ ಅಂತ ಇವತ್ತು ಈ ವಿಡಿಯೋ ರೆಕಾರ್ಡ್ ಮಾಡಿದೆ. ಪ್ಲಸ್ಸು ಅದು I symbol ಅಲ್ಲಲ್ಲಿ ಹಾಕಿದ್ದೀನಿ, ಅಂದರೆ ಎಲ್ಲೆಲ್ಲಿ ಹಾಕಿದ್ದೀನಿ ಎಲ್ಲ ಕಡೆ ಬಂದುಬಿಟ್ಟು ಅವರು ನನ್ನ ಗಾಡಿ ನೋಡಿಬಿಟ್ಟು ಏನು ಯಾವ ಥರ ರಿಯಾಕ್ಟ್ ಆದರು ಅಂದ್ಬಿಟ್ಟು ಅನ್ನೋ ಒಂದು ಕಾರಣಕ್ಕೋಸ್ಕರ ಅದು ಫಿಲ್ಟ್ರ್ ಹಾಕಿದ್ದೀನಿ. ಸೊ ಆಮೇಲೆ ಹಿಂಗೆ ಮುಂದೆ ಹೋಗಬೇಕಾದ್ರೆ ಒಂದು ಇದು ಎಕ್ಸ್ಟೆನ್ಷನ್ ಬಸ್ ಸ್ಟಾಪ್ ಇದೆ. ಆ ಬಸ್ ಸ್ಟಾಪಲ್ಲಿ ಹೋದರೆ ಅಷ್ಟೇ ನನ್ನ ಗತಿ. ಅದಕ್ಕೋಸ್ಕರ ಅಲ್ಲಿಗೆ ಹೋಗಿಲ್ಲ. ಅದಕ್ಕೆ ಮುಂಚೆನೇ ಒಂದು ಟರ್ನ್ ಬರುತ್ತೆ, ಅಲ್ಲಿ ಲೆಫ್ಟ್ ತಗೊಂಡು ಹೈವೇ ತೊಗೊಳ್ಳೋಣ ಅಂತ. ಆಮೇಲೆ ಇಲ್ಲಿ ನಿಲ್ಲಿಸಿದ್ದೆ ಹೈವೇನಲ್ಲಿ, ಯಾಕೋ ಕ್ಯಾಮ್ರಾ ಕೆಟ್ಟೋಗಿತ್ತು ಅಂತ ನಿಲ್ಲಿಸಿದ್ದೆ. ಅದರ ಸರಿಪಡಿಸ್ಕೊಂಡು ಸರಿ ಹೊರಡೋಣ ಅಂತಿದ್ದೆ. ಟ್ರಾಫಿಕ್ ನೋಡಿದ್ರೆ ಸಿಕ್ಕಾಪಟ್ಟೆ, ಏನೋ ಗೊತ್ತಿಲ್ಲ, ಬೆಂಗಳೂರಲ್ಲಿ ಕ್ಲೈಮೇಟು ಒಂದೊಂದು ಸತಿ ಒಂದೊಂದು ಥರ ಇರುತ್ತೆ. 5 ನಿಮಿಷಕ್ಕೆ ಬಿಸಿಲಾಗುತ್ತೆ, 5 ನಿಮಿಷಕ್ಕೆ ಮಳೆ ಬೀಳುತ್ತೆ, ಇನ್ನೊಂದು 5 ನಿಮಿಷಕ್ಕೆ ಸಿಕ್ಕಾಪಟ್ಟೆ ಚಳಿ ಆಗುತ್ತೆ. ಹೇಳೋಕ್ಕಾಗಲ್ಲ ಗುರು, ಬೆಂಗಳೂರಲ್ಲಿ ಕ್ಲೈಮೇಟ್ ಯಾವಾಗಿರುತ್ತೆ ಅಂದ್ಬಿಟ್ಟು. ಏನು ಬೆಸ್ಟು ಸ್ಮಾರ್ಟ್ ಜನರು ಕೆಲಸ ಏನು ಮಾಡಬೇಕಂದ್ರೆ, ಒಂದು ಸ್ವೆಟರು, ಒಂದು ರೈನ್ ಕೋಟು ಇಟ್ಕೊಂಡೇ ಓಡಾಡಬೇಕು ಬೆಂಗಳೂರಲ್ಲಿ. ಪ್ಲಸ್ಸು ಆದಷ್ಟು ನೋಡಿ, ಟ್ರಾಫಿಕ್ ಸಿಗ್ನಲಲ್ಲಿ ಸಿಕ್ಕಾಕೊಂಡಾಗ ಈ ಮಳೆ ಏನಾದರೂ ಬಂದುಬಿಡ್ತು ಅಂದರೆ ತುಂಬ ಕಷ್ಟ. ಅದು ಬೇರೆ ನೋಡಿ, ಇವತ್ತು ಬಿಸಿಲಲ್ಲಿಗೆ ಯಾವ ಥರ ಇತ್ತಂದರೆ ಬಿಸಿಲು ತುಂಬ ಸುಡ್ತಾಯಿತ್ತು. ಯಾವಾಗ ಯಾವಾಗ ಹೋಗ್ಬಿಟ್ಟು ಗಾಡಿ ಡ್ರಾಪ್ ಮಾಡಿಬಿಟ್ಟು ಹೋಗಿ ಮಲಗೋಣ ಅಂತಿದ್ದೆ. ನೋಡಿದ್ರೆ ಸಿಗ್ನಲ್ ಬಿಡ್ತಾನೆ ಇರಲಿಲ್ಲ. ಏನು ಮಾಡೋದು? ನಾನು ಈ ವಿಡಿಯೋ ಅಲ್ಲಿ ನಿಮ್ಗೆ ಅನಿಸುತ್ತೆ ಏನೇನೋ ಮಾತಾಡ್ತವನೆ, ಏನೇನೋ ಇದು ಮಾಡ್ತವನೆ ನೋಡಿ, ಲಿಪ್ಸಿಂಗ್ ನೋಡಿ. ಆ್ಯಕ್ಚುಲಿ ಆ ವಿಡಿಯೋ ಅಲ್ಲಿ ನಾನು ಹಂಗೆ ಲೈವಾಗಿ ಮಾತಾಡಿದ್ದೆ, ಅದು ವಿಡಿಯೋ ಅಂದರೆ ವಾಯ್ಸ್ ಕ್ಯಾಪ್ಚರ್ ಆಗಿಲ್ಲ. ಸೊ ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ಆಮೇಲೆ ಇವತ್ತು ಅಷ್ಟು ಜನ ಇಲ್ಲ ರೋಡಲ್ಲಿ, ಆದರೆ ಸಿಗ್ನಲಲ್ಲಿ ಇದ್ದಾರೆ. ಸೊ ಗಾಡಿಗಳೆಲ್ಲ ಅದು ಕಾಮನ್. ಅದು ನಮ್ಮ TC Palya signal ಯಾವಾಗೂ, TC Palya Bhattahalli signal ಯಾವಾಗೂ ತುಂಬಿರುತ್ತೆ. ಸೊ ಅದು ಬಿಟ್ಟರೆ ಬೇರೆ ಕಡೆ ಎಲ್ಲ ಜನ ಅಷ್ಟು ಓಡಾಡ್ತಾ ಇಲ್ಲ ಇವತ್ತು. ಮೇ ಬಿ ಎಲ್ಲರೂ ಔಟಿಂಗ್ ಹೋಗಿರ್ಬೋದು ಇವತ್ತು. ಯಾರಿರ್ತಾರೆ ಗುರು, ಸಿಗೋದೇ ವಾರದಲ್ಲಿ 2 ದಿನ ಲೀವು, ಅದು ಕಾರ್ಪೊರೇಟ್ ಅವ್ರಿಗೆ. ಮಾಮೂಲಿ ಜನಕ್ಕೆ ಕಷ್ಟಪಡೋರಿಗೆ ಆ ಒಂದಿನ ರಜೆ ಸಿಗೋದೇ ತುಂಬ ಕಷ್ಟ. ಸೊ ರಜೆ ಸಿಕ್ಕಿದಾಗ ಅವರೂ ಫ್ಯಾಮ್ಲಿ ಜೊತೆ, ಫ್ರೆಂಡ್ಸ್ ಜೊತೆ ಸೊ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಬೇಕು ಅಂತ ಹೊರ್ಟ್ಬಿಡ್ತಾರೆ. ಸೊ ಇಂಥ ಟೈಮಲ್ಲೇ ನಾನು ಬಂದಿದ್ದೀನಿ ವೀಡಿಯೋ ಮಾಡೋಕ್ಕೆ ನೋಡಿ. ಆಮೇಲೆ ನೋಡಿ ಹಿಂಗೆ ಹೋಗ್ತಾ ಹೋಗ್ತಾ ಮುಂದೆ ಭಟ್ಟಳ್ಳಿ ಸಿಗ್ನಲ್ ಬರುತ್ತೆ. ಅಲ್ಲೇ ಗುರು ನನಗೆ ತುಂಬ ಬೇಜಾರಾಗೋದು. ಜನ ಯಾವ ಯಾವ ಥರ ನುಗ್ಗುತ್ತಾರೆ ಅಂದರೆ ನಾಲ್ಕು ಕಡೆಯಿಂದ ಬಂದುಬಿಟ್ಟು ಒಂದೇ ಸತಿ ನುಗ್ತಾರೆ. ತುಂಬಾ ಬೇಜಾರಾಗ್ಬಿಡುತ್ತೆ, ಏನು ಮಾಡೋದು. ಆಮೇಲೆ ಎಲ್ಲರೂ ಲೆಫ್ಟಲ್ಲಿ ಗಾಡಿ ಹಾರನ್ ಹೊಡೆದು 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 ಏನೋ ಕೇಳ್ತಾಯಿದ್ರು, ಅವ್ರಿಗೆ ಆನ್ಸರ್ ಮಾಡ್ತಿದ್ದೆ. ನಿಮ್ಮನ್ನೆಲ್ಲೋ ನೋಡಿದ್ದೀನಿ, ಹಿಂಗೆ ಫಾಲೋ ಮಾಡ್ತಾಯಿದ್ದೀನಿ ಹಿಂಗೆ ಅಂದ್ಬಿಟ್ಟು. ಸರಿ ಧನ್ಯವಾದಗಳು ಅಂತ ಹೇಳ್ಬಿಟ್ಟು ಮುಂದೆ ಎಲ್ಲಾದರೂ ಸಿಗ್ತೀನಿ ಅಂತ ಹೇಳಿದೆ. ಆಮೇಲೆ ಅವರು ಅರ್ಜೆಂಟಲ್ಲಿದ್ದರು, ಹೊರ್ಟ್ಬಿಟ್ರು. ಯಾಕೋ ಇದು ಸಿಗ್ನಲ್ಲು ಕಂಪ್ಲೀಟ್ ಆಗಂಗೆ ಇಲ್ಲ ಗುರು, ಹೋಗ್ತಾ ಇರಬೇಕಾದ್ರೆ ಹೋಗ್ತಾನೇ ಇದೆ. ಅಂಕಲ್ ನೋಡಿ, ಆ ಅಂಕಲ್ಲು ಗಾಡಿಗಿಂತ ಜಾಸ್ತಿ ಟಯರ್ನೇ ನೋಡ್ತವ್ರೆ. ಯಾಕಪ್ಪ ಇಷ್ಟು ದೊಡ್ಡ ಟಯರು ಅಂತ ಅವರು ಯೋಚನೆ ಮಾಡಿರ್ತಾರೆ, ಯಾವ ಥರ ಫಿಟ್ ಮಾಡಿರ್ಬೋದು ಈ ಟಯರ್ನ ಅಂತ. ಸೊ ನಮ್ಮ ಕರ್ನಾಟಕದಲ್ಲಿ ಕಲಾಕಾರಗಳಿಗೆ ಏನು ಕಡಿಮೆ ಇಲ್ಲ, ಎಲ್ಲ ಫೀಲ್ಡಲ್ಲೂ ಎಲ್ಲ ಕಲಾಕಾರಗಳವರೇ. ಸೊ ನಮ್ಮ ಕರ್ನಾಟಕದ ಜನರು ಯಾವುದಕ್ಕೂ ಕಡಿಮೆ ಇಲ್ಲ ಅಂತ ಆಯಿತು. ಅದಕ್ಕೆ ಹೆಮ್ಮೆಯಾಗಿ ನನ್ನ ಗಾಡಿ ಬೋನೆಟ್ ಮೇಲೇ ಹಾಕ್ಬಿಟ್ಟಿದ್ದೀನಿ ಕನ್ನಡಿಗ ಅಂತ. ಸೊ ಜನಕ್ಕೂ ಗೊತ್ತಾಗಬೇಕು ಇದು ಕನ್ನಡಿಗಂದು ಗಾಡಿ ಅಂತ. ಸೊ ಮತ್ತು ಏನಿಲ್ಲ, ಈ ಸಿಗ್ನಲ್ ಕಂಪ್ಲೀಟ್ ಆಗಂಗಿಲ್ಲ. ನಾನು ಹೊರಡ್ತೀನಿ ಇವಾಗ. ಹೋಗ್ಬಿಟ್ಟು ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ ನಿಮ್ಮನ್ನು. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.